ಪ್ರೇಕ್ಷಕರೇ, ಪ್ರಣಾಮಗಳು. ಇದು ನಿಮ್ಮ vishwaplus tv. ರಾಷ್ಟ್ರಪರ ಹಾಗೂ ಜನಹಿತದ ಈ ನಮ್ಮ ಮಾಧ್ಯಮ ಅಭಿಯಾನ ತಮ್ಮ ಸಹಕಾರದ ವಿನಃ ಮುಂದೆ ಸಾಗಲಾರದು. ದಯವಿಟ್ಟು ನಿಮ್ಮ ಪರ ನಮ್ಮ ನಡುಗೆಯ ಹೆಜ್ಜೆಗಳಿಗೆ ಗತಿಶಕ್ತಿಯಾಗಿ ನಿಲ್ಲಿರಿ. ಪ್ರೇಕ್ಷಕರೇ, ನಾವೆಲ್ಲ ಗಣಪತಿಯನ್ನು ವಿಘ್ನ ನಿವಾರಕ, ಪ್ರಥಮ ಪೂಜಿತ, ಗಣಗಳ ಅಧಿಪತಿ ಹೀಗೆ ನೂರೆಂಟು ನಾಮಗಳಿಂದ ಗುರುತಿಸಿ ಕರೆಯುವುದುಂಟು. ಅಂದ್ರೆ ನಾವು ಮನುಷ್ಯರು ನಮ್ಮೆಲ್ಲ ವಿಘ್ನಗಳನ್ನು ನಿವಾರಣೆ ಮಾಡಿಕೊಳ್ಳಲು ಬದುಕಿನಲ್ಲಿ ಸಂತಸವನ್ನು ಕಾಣಬೇಕೆಂದರೆ ವಿನಾಯಕನ ಮೊರೆ ಹೋಗಲೇಬೇಕಿದೆ. ಅಂತಹ ವಿನಾಯಕ ಗಣಪತಿಯ ಆರಾಧನೆಗೆ ಪರಮಶ್ರೇಷ್ಠ ದಿವಸವೇ ಭಾದ್ರಪದ ಗಣಪತಿ ಉತ್ಸವ ಗಣೇಶ ಚೌತಿ. ಸ್ವರ್ಣಗೌರಿ ರೂಪದ ಪಾರ್ವತೀದೇವಿ ಭಾದ್ರಪದ ತದಿಗೆ ಭೂಮಿಗೆ ಬಂದು ಪೂಜೆ ಸ್ವೀಕರಿಸುತ್ತಾಳೆ. ತಾಯಿಯ ಹಾದಿಯನ್ನೇ ಅನುಸರಿಸಿ ಗೌರಿ ಪುತ್ರ ಗಜಾನನ ಭಾದ್ರಪದ ಚೌತಿ ದಿವಸ ಬರುತ್ತಾನೆ. ಇದು ನಮಗೆ ಹಿರಿಯರು ತಿಳಿಸಿದ ಸನಾತನದ ಸತ್ಯ ಪುರಾಣ ಕಥೆಯಾಗಿದೆ. ಪ್ರೇಕ್ಷಕರೇ, ಪ್ರಥಮ ಪೂಜಿಪ ಗಣಪತಿ ಅಂತ ಅಂದ್ರೆ ನಮ್ಮಲ್ಲಿ ಭಕ್ತಿಯ ಉನ್ನತ ಭಾವ ಉಸಿರಾಗಿ ಹರಿದಾಡುತ್ತದೆ. ಹಾಗಾಗಿ ಈ ವಿನಾಯಕನ ಚೌತಿ ಗಣಪತಿಯ ಆಗಮನ ಬಹುದೊಡ್ಡ ಹುರುಪಿನ ಭಾವಸಂಗಮ ಅಲ್ವೇ? ಗಣೇಶ ಚೌತಿ ಆಚರಣೆ ಸಾರ್ವಜನಿಕ ಉತ್ಸವವಾಗಿ ಮನಸ್ಸು ಮನಸ್ಸುಗಳನ್ನು ಬೆಸೆಯುತ್ತಾ ಇದೆ ಅಲ್ವೇ? ಇಂಥ ಈತನ ದೇಗುಲಗಳು ನಿಸರ್ಗದ ತಾಣಗಳಲ್ಲಿ ನೆಲೆ ನಿಂತಿರುವ ಆಲಯಗಳು ಅನೇಕಾನೇಕ ಇದ್ದಾವೆ. ಈ ಕ್ಷೇತ್ರಗಳು ಆಯಾ ಸ್ಥಳ ಸ್ಥಳೀಯರ ತಿಳುವಳಿಕೆಗೆ ಅಷ್ಟೇ ಉಳಿದಿವೆ. ಇವುಗಳ ಮಹತ್ವ ವೈಶಿಷ್ಟ್ಯಗಳನ್ನು ನಾವು ಈ ದಿನ ತಿಳಿದುಕೊಂಡರೆ ಚಂದ ಅಲ್ವೇ? ಹಾಗಾದ್ರೆ ಬನ್ನಿ, ಚೌತಿ ದಿವಸದ ಪರ್ವಕಾಲದಲ್ಲಿ ನಾವು ನಮ್ಮ ಕನ್ನಡ ನೆಲದ ನಾಲ್ಕಾರು ಗಣಪತಿ ಮಂದಿರಗಳ ಪ್ರದಕ್ಷಿಣೆ ಹಾಕಿಕೊಂಡು ಬರೋಣ. ನೈಸರ್ಗಿಕ ಸೊಬಗಿನ ಜೊತೆಗೆ ಆಧ್ಯಾತ್ಮದ ಅನುಸಂಧಾನದ ಮನಸ್ಸುಗಳಿಗೆ ನಮ್ಮ ಪಶ್ಚಿಮ ಘಟ್ಟದ ಸಾಲುಗಳ ಅವನಿ ಉತ್ತರ ಕನ್ನಡ ಜಿಲ್ಲೆ ಹೇಳಿ ಮಾಡಿಸಿದ ಪ್ರದೇಶ. ನಾವು ಇಲ್ಲಿಯ ಎರಡು ಕ್ಷೇತ್ರಗಳನ್ನು ಇವತ್ತು ಪ್ರದಕ್ಷಿಣೆ ಹಾಕಿಕೊಂಡು ಬರೋಣ. ಮೊದಲಿಗೆ ಚಂದವಳ್ಳಿಗೆ ಹೋಗಿ ಬರೋಣ ಬನ್ನಿ. ಯಲ್ಲಾಪುರ ತಾಲೂಕಿನ ಚಂದವಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ನಿಬಿಡ ನಿಂತವನಿಗೆ ಆ ದೇವನಿಗೆ ಗಂಟೆ ಗಣಪತಿ ಎಂದು ಅಂಕಿತನಾಮ. ಇಲ್ಲಿಗೆ ಬರುವ ಭಕ್ತರು ಇಷ್ಟಾರ್ಥ ಸಿದ್ಧಿಗೆ ಗಂಟೆ ಸಂಕಲ್ಪ ಮಾಡಿಕೊಳ್ಳುತ್ತಾರೆ. ಆದ್ದರಿಂದ ಈ ದೇಗುಲದ ಪರಿಸರದಲ್ಲಿ ಕಣ್ಣು ಹಾಯಿಸಿದ ಎಲ್ಲ ಕಡೆಗೆ ಕಾಣಿಸುವುದೇ ಗಂಟೆಗಳು. ಈ ದೇವಸ್ಥಾನಕ್ಕೆ ಏಳುನೂರು ವರ್ಷಗಳ ಇತಿಹಾಸವಿದೆ. ವಿಜಯನಗರ ಸಾಮ್ರಾಜ್ಯಕ್ಕೆ ಈ ದೇವಸ್ಥಾನದ ಅವಿನಾಭಾವ ಸಂಬಂಧವಿದೆ. ಸಾಮಂತ ದೊರೆ ಅರಸಪ್ಪ ನಾಯಕನ ಮಗನಿಗೆ ಮಾತು ಬರ್ತಾ ಇರಲಿಲ್ಲ. ಅರಸಪ್ಪನಿಗೆ ಚಿಂತೆ ಕಾಡುತ್ತಿತ್ತು. ಆಗ ಹಿರಿಯ ಸಂತರ ಮಾರ್ಗದರ್ಶನ ಈ ಅರಸಪ್ಪ ನಾಯಕನಿಗೆ ಆಗಿತ್ತು.
ಶಬ್ದ ಮಾಡುವ ವಸ್ತುವನ್ನೇ ಹರಕೆ ಮಾಡಿಕೋ ಚಂದವಳ್ಳಿ ಗಣಪತಿಗೆ ಅಂತ ಅವರು ಸೂಚನೆ ನೀಡಿದ್ದರು. ಅದರಂತೆ ಗಂಟೆಯನ್ನು ಹರಕೆ ಕಟ್ಟಿಕೊಂಡಿದ್ದ ತನ್ನ ಮಗನಿಗೆ ಮಾತು ಕೊಡು ಎಂದು ಏಕದಂತನಿಗೆ ಚಂದವಳ್ಳಿ ಗಣಪತಿಯ ಪೂರ್ಣಾನುಗ್ರಹದಿಂದ ಅರಸಪ್ಪ ನಾಯಕನ ಮಗನಿಗೆ ಮಾತು ಬಂದವು. ಹರಕೆಯನ್ನು ಅರಸಪ್ಪ ನಾಯಕ ಪೂರೈಸಿ ಗಣಪತಿ ದೇಗುಲದಲ್ಲಿ ಗಂಟೆ ಕಟ್ಟಿದ ಮೊದಲ ಭಕ್ತನಾಗಿದ್ದ. ಈ ಇತಿಹಾಸದ ಪುರಾಣ ಕಥೆ ಹೀಗೆ ಹೇಳ್ತಾ ಇದೆ. ಅಂದಿನಿಂದ ಈ ಗಣಪತಿ ದೇವರಿಗೆ ಗಂಟೆ ಗಣಪತಿ, ಗಂಟೆ ಗಣಪತಿ ಅಂತ ನಾಮಕರಣವಾಯಿತು. ಈಗ ಇಲ್ಲಿ ಬರುವ ಭಕ್ತರು ಗಂಟೆಯ ಹರಕೆ ಕಟ್ಟಿಕೊಳ್ತಾರೆ, ತಮ್ಮೆಲ್ಲ ಬಗೆಯ ವಿಘ್ನಗಳನ್ನು ಕಳೆದುಕೊಳ್ತಾರೆ, ಗಣಪತಿಯ ಪೂರ್ಣಾನುಗ್ರಹ ಹೊಂದುತ್ತಾರೆ ಎಂಬುದು ಇಲ್ಲಿ ಬರುವ ಶ್ರದ್ಧಾಲೋಕದ ಅನುಭವದ ಮಾತು. ಜೈ ಗಂಟೆ ಗಣಪತಿ. ಉತ್ತರ ಕನ್ನಡದ ಇನ್ನೊಂದು ಗಣಪತಿ ಕ್ಷೇತ್ರವೇ ಸಾವಿರದ ಐದುನೂರು ವರ್ಷಗಳ ಇತಿಹಾಸ ಇರುವ ಇಡಗುಂಜಿ ಗಣಪತಿ ಕ್ಷೇತ್ರ. ಕರಾವಳಿಯ ಪ್ರಮುಖ ಶ್ರದ್ಧಾ ಕೇಂದ್ರಗಳಲ್ಲಿ ಇಡಗುಂಜಿ ಕೂಡ ಒಂದು ಮಹತ್ವದ ಸ್ಥಾನವಾಗಿದೆ. ಹೊನ್ನಾವರ ತಾಲೂಕಿನಲ್ಲಿ ಈ ಕ್ಷೇತ್ರದ ಗಣಪತಿ ನೆಲೆ ನಿಂತಿದ್ದಾನೆ. ಮುರುಡೇಶ್ವರದಿಂದ ಸುಮಾರು ಇಪ್ಪತ್ತೆರಡು ಕಿಲೋಮೀಟರ್ ದೂರ ಈ ಗಣಪತಿ ದೇಗುಲವಿದೆ. ಈ ಗಣಪತಿಯಲ್ಲಿ ಸ್ಥಿತ್ಯ ಶಕ್ತಿಯಿಂದಾಗಿ ಈ ಕ್ಷೇತ್ರ ಭಕ್ತರ ಗಮನ ಸೆಳೆಯುತ್ತಿದೆ. ಈ ಗಣಪತಿಯನ್ನು ಒಮ್ಮೆ ಮನಸ್ಸಿನಲ್ಲಿ ಸ್ಮರಿಸಿಕೊಂಡರೆ ಮನುಷ್ಯನ ನಿತ್ಯ ಬದುಕಿನ ಎಲ್ಲ ಅಡೆತಡೆ ವಿಘ್ನಗಳು ಥಟ್ಟನೆ ನಿವಾರಣೆಯಾಗಿ ಪೂರ್ಣ ಪರಿಹಾರ ಫಲವಾಗಿ ಬರುತ್ತದೆ ಎಂಬುದು ಇಲ್ಲಿಗೆ ಬರುವ ಭಕ್ತರ ನಂಬಿಕೆಯ ಅನುಭವದ ಮಾತಾಗಿದೆ. ಇತಿಹಾಸವನ್ನು ನೋಡುವುದಾದರೆ ನಾರದರು ನಿರ್ದೇಶನ ಮಾಡಿದ್ದರು ವಾಲಖಿಲ್ಯ ಎಂಬುವ ಸಂತನಿಗೆ. ಈ ಗಣಪತಿಯನ್ನು ಸ್ಥಾಪಿಸಿದವರು ಈ ವಾಲಖಿಲ್ಯ ಸಂತರು. ಪಶ್ಚಿಮ ಘಟ್ಟದ ಕುಂಜಾರಣ್ಯ ಪ್ರದೇಶ ಇದಾಗಿದೆ. ಶರಾವತಿಯ ಎಡಬದಿಯಲ್ಲಿ ಈ ಕ್ಷೇತ್ರವಿದೆ. ಈ ಕ್ಷೇತ್ರಕ್ಕೆ ತ್ರಿಮೂರ್ತಿಗಳಾದ ಬ್ರಹ್ಮ, ವಿಷ್ಣು, ಮಹೇಶ್ವರರು ಸಹ ಭೇಟಿ ನೀಡಿದ್ದರು ಎಂಬುದು ಇತಿಹಾಸದ ಪುರಾಣ ಹೇಳುತ್ತದೆ. ಇದೇ ಮುಂದೆ ಇಡಗುಂಜಿ ಕ್ಷೇತ್ರವಾಗಿ ಆಧ್ಯಾತ್ಮ ಸ್ಫೂರ್ತಿ ಧಾಮವಾಗಿ ನಮ್ಮ ಕಣ್ಣ ಮುಂದೆ ಎದ್ದು ನಿಂತಿದೆ. ವಾಲಖಿಲ್ಯರು ಸ್ಥಾಪಿಸಿದ ಈ ದೇಗುಲಕ್ಕೆ ಹರಕೆ ಕಟ್ಟಿ ಬರುವ ಭಕ್ತರ ಆಶಯಗಳಿಗೆ ಗಣಪತಿ ಕೈ ಹಿಡಿದು ಸಲಹುತ್ತಾನೆ ಎಂಬುವ ಶ್ರದ್ಧೆಯ ನಂಬಿಕೆ ಇದೆ. ಇಡಗುಂಜಿ ಗಣಪತಿ ನಿಂತ ಭಂಗಿಯಲ್ಲಿದ್ದಾನೆ. ಮಹತೋಬಾರ ಶ್ರೀ ವಿನಾಯಕ ಅಂತ ಈ ದೇವರಿಗೆ ರೂಢಿಯಲ್ಲಿ ಕರೆಯುವ ಹೆಸರು. ದ್ವಿಭುಜ ಭಂಗಿಯಲ್ಲಿ ಇದ್ದಾನೆ ಇಲ್ಲಿ ಗಣಪತಿ. ಬಲಗೈಯಲ್ಲಿ ಕಮಲದ ಹೂವು, ಎಡಗೈಯಲ್ಲಿ ಮೋದಕ ಹಿಡಿದುಕೊಂಡು ನಿಂತಿದ್ದಾನೆ ಈ ಇಡಗುಂಜಿ ಗಣೇಶ ದೇವರು. ಈತನ ಹರಕೆ ಕಟ್ಟಿಕೊಂಡಾಗ, ಆ ಹರಕೆ ಪೂರ್ಣಗೊಂಡಾಗ ಭಕ್ತರು ಈ ಕ್ಷೇತ್ರಕ್ಕೆ ಬಂದವರು ಐದು ರೂಪಾಯಿ ಅಥವಾ ಹತ್ತು ರೂಪಾಯಿಯ ಕಾಣಿಕೆ ನೀಡಿ ಹರಕೆ ಪೂರ್ಣಗೊಳಿಸುವ ಒಂದು ಪ್ರತೀತಿ, ಒಂದು ರೂಢಿ ಇಲ್ಲಿದೆ. ಈ ಇಡಗುಂಜಿ ಗಣಪತಿ ದೇವರ ಅನುಗ್ರಹ ಈ ಪವಿತ್ರ ಕಾಲ ನಮಗೂ ಸಿಗಲಿ.
ವಿಶ್ವವಿಖ್ಯಾತ ಮೈಸೂರು ಅರಮನೆಯ ದ್ವಾರದಲ್ಲಿ ನಿಂತಿರುವ ನೂರೊಂದು ಗಣಪತಿ ದೇವರ ದರ್ಶನ ಮಾತ್ರದಿಂದಲೇ ಇಷ್ಟಾರ್ಥಗಳು ಸಿದ್ಧಿಸುತ್ತವೆ ಎಂಬುವುದು ಈ ಕ್ಷೇತ್ರದ ಮಹಿಮೆ. ಅದರಂತೆಯೇ ಛಬ್ಬಿ ಗಣಪತಿಯೂ ಸಹ ಇಷ್ಟಾರ್ಥ ಸಿದ್ಧಿ ವಿನಾಯಕನಾಗಿದ್ದಾನೆ. ಒಂದು ನೂರ ತೊಂಬತ್ತೆಂಟು ವರ್ಷಗಳ ಇತಿಹಾಸ ಇರುವ ಈತನು ನೆಲೆಸಿರುವ ಛಬ್ಬಿಗೆ ಹುಬ್ಬಳ್ಳಿಯಿಂದ ಹದಿನೆಂಟು ಕಿಲೋಮೀಟರ್ ಅಂತರವಿದೆ. ಕುಲಕರ್ಣಿಯವರ ಮನೆತನದ ಆರಾಧ್ಯ ದೈವ ಈ ಗಣಪತಿ ಸಾರ್ವಜನಿಕ ಗಣಪತಿ ಉತ್ಸವವಾಗಿ ಈಗ ಎಲ್ಲೆಲ್ಲೂ ಚಿರಪರಿಚಿತ. ಕೆಂಪು ವರ್ಣದಲ್ಲಿ ನಿಬಿಡನಾಗಿರುವ ಈ ಗಣಪತಿ ದರ್ಶನಕ್ಕೆ ದೇಶ ವಿದೇಶಗಳಿಂದಲೂ ಭಕ್ತರು ಆಗಮಿಸುತ್ತಾರೆ. ವಿಶೇಷವಾಗಿ ಮಹಿಳೆಯರು ಈ ಗಣಪತಿ ದರ್ಶನ ಮಾಡುವುದುಂಟು. ಇಷ್ಟಾರ್ಥ ಸಿದ್ಧಿಗೆ ಈ ಎರಡೂ ಗಣಪತಿ ದೇವರುಗಳು ಹೆಸರು ಮಾಡಿದ ಕ್ಷೇತ್ರಗಳಾಗಿವೆ. ಕಮಂಡಲ ಗೌರಿಸುತ ಗಣಪತಿ ದೇವರು ಚಿಕ್ಕಮಗಳೂರು ಜಿಲ್ಲೆಯ ಕೊಪ್ಪ ಪಟ್ಟಣದ ದಟ್ಟ ಕಾಡಿನಲ್ಲಿ ನೆಲೆ ನಿಂತಿದ್ದಾನೆ. ಈ ಕಮಂಡಲ ಗಣಪತಿಗೆ ಐತಿಹ್ಯ ಉಂಟು. ಇಲ್ಲಿ ಗಣೇಶನ ಪದತಲದಲ್ಲಿ ಜಲೋದ್ಭವವಾಗಿ ತೀರ್ಥರೂಪದಲ್ಲಿ ಶತಮಾನಗಳಿಂದ ಹರಿತಾ ಇದ್ದಾಳೆ ಗಂಗಾದೇವಿ. ಇಲ್ಲಿ ವಶಿಷ್ಠರ ಆಶ್ರಮವಿತ್ತು ಎಂಬುವ ಪ್ರತೀತಿ ಕೂಡ ಇದೆ. ಹಿಂದೆ ಆ ಕಾಲದಲ್ಲಿ ಪಾರ್ವತೀದೇವಿ ಭೂಲೋಕಕ್ಕೆ ಬಂದಾಗ ಆಕೆಗೆ ಶನೇಶ್ವರ ದೇವರ ಪೀಡೆ ಇತ್ತು ಎಂಬುವ ಮಾತಿದೆ. ಆ ಪೀಡೆಯನ್ನು ಪರಿಹಾರ ಮಾಡಿಕೊಳ್ಳಲು ಪ್ರತಿನಿತ್ಯವೂ ಪಾರ್ವತೀದೇವಿ ಸ್ನಾನ ಸಂಧ್ಯಾವಂದನೆಗಳನ್ನ ಮಾಡ್ತಾ ಇದ್ದಳು. ಆದರೆ ಆಕೆ ಬಂದಿರುವಂತಹ ಚಿಕ್ಕಮಗಳೂರಿನ ಕೊಪ್ಪ ಪಟ್ಟಣದ ಈ ದಟ್ಟಾರಣ್ಯದಲ್ಲಿ ಜಲವೇ ಕಾಣಲಿಲ್ಲ. ಜಲಕ್ಕಾಗಿ ಪಾರ್ವತೀದೇವಿ ಪರಿತಪಿಸುತ್ತಿದ್ದಾಗ ಅಲ್ಲಿ ಇದ್ದ ವಸಿಷ್ಠರು ಬ್ರಹ್ಮದೇವರಲ್ಲಿ ಪ್ರಾರ್ಥನೆ ಮಾಡಿಕೊಳ್ಳುತ್ತಾರಂತೆ. ಆಗ ಬ್ರಹ್ಮದೇವರು ತಮ್ಮ ಕಮಂಡಲದಿಂದಲೇ ಖುದ್ದಾಗಿ ಇಲ್ಲಿ ನೀರನ್ನು ಸಿಂಪಡಿಸಿದ್ದರು. ಆ ಜಲ ಸಿಂಪಡಣೆಯೇ ಇವತ್ತು ತೀರ್ಥೋದ್ಭವ ಕ್ಷೇತ್ರವಾಗಿದೆ. ಇದೇ ಕಮಂಡಲ ಗಣಪತಿ ದೇವರ ಕ್ಷೇತ್ರ. ಈ ಕಮಂಡಲ ಗಣಪತಿ ದೇವರ ಕ್ಷೇತ್ರಕ್ಕೆ ಬಂದಾಗ ಆತನನ್ನು ಸ್ಮರಿಸಿಕೊಂಡು ಸ್ಮರಣೆ ಮಾಡಿ ಧ್ಯಾನ ಮಾಡಿ ನಮಸ್ಕರಿಸುವವರಿಗೆ ಅವರ ಎಲ್ಲ ಪೀಡೆಗಳು ನಿವಾರಣೆಯಾಗುತ್ತವೆ ಎನ್ನುವ ಪ್ರತೀತಿ ಕೂಡ ಈ ಕ್ಷೇತ್ರಕ್ಕಿದೆ. ಹೀಗೆ ಮಾತೃವಾಕ್ಯ ಪರಿಪಾಲಕನಾದ ಗಣಪತಿ ದೇವರು ಪ್ರಥಮ ಪೂಜಿಪನಾಗಿ ಇದ್ದಾನೆ. ಈ ಭಾದ್ರಪದ ಶುದ್ಧ ಚೌತಿಯ ಪರ್ವಕಾಲದಲ್ಲಿ ನಾವು ನೀವು ಎಲ್ಲರೂ ಗಣಪತಿ ಕ್ಷೇತ್ರಗಳಿಗೆ ಈಗ ಓಡಾಡಿ ಬಂದಿದ್ದೇವೆ. ನಮ್ಮ ಈ ಪುಟ್ಟ ವಿನಾಯಕ ಕ್ಷೇತ್ರಗಳ ರೌಂಡ್ ಅಪ್ ನಿಮಗೆ ನಮಗೆ ಬರುವ ಕಾಲಘಟ್ಟದಲ್ಲಿ ವಿಘ್ನಗಳನ್ನೆಲ್ಲ ನಿವಾರಿಸಿ ಸಾರ್ಥಕ ಬದುಕಿಗೆ, ಸಿದ್ಧಿ ಸಮೃದ್ಧಿಯ ಬದುಕಿಗೆ ಮತ್ತೊಮ್ಮೆ ಗೌರಿಸುತ್ತ ನಮಗೆಲ್ಲ ಹರಿಸಲಿ ಎಂದು ಆತನನ್ನ ಪ್ರಾರ್ಥಿಸೋಣ. ಜೈ ಗಣೇಶಾಯ ನಮಃ ಎಂದು ಗೌರವಿಸೋಣ, ನಮಿಸೋಣ, ಶ್ರದ್ಧೆಯಿಂದ ನಮಿಸೋಣ. ಜೈ Ganesha. News desk, Vishwaplus T V.
Vishwa plus, ಜನಹಿತಕ್ಕಿದು ಜಾಲದ ಜಾಲ.